ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ವಿಡಿಯೋ ಆರಂಭಿಸುವ ಮೊದಲು ಒಂದು ವಿನಂತಿ ಇದೆ. ಇದುವರೆಗೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಇದರಿಂದ ನಮ್ಮ ಹೊಸ ವಿಡಿಯೋಗಳ ಅಧಿಸೂಚನೆಗಳು ನಿಮಗೆ ಸಿಗುತ್ತವೆ. ಪ್ರೇಕ್ಷಕರೇ, ಇಸ್ಲಾಂ ಕೇವಲ ಒಂದು ಸಂಪೂರ್ಣ ಜೀವನ ವಿಧಾನವಷ್ಟೇ ಅಲ್ಲ, ಇದರ ಬೋಧನೆಗಳು ಅತ್ಯಂತ ಸಂಪೂರ್ಣ ಮತ್ತು ಸಮಗ್ರವಾಗಿವೆ. ಜನನವಾಗಲಿ ಅಥವಾ ಮರಣವಾಗಲಿ, ಜೀವನದ ಎಲ್ಲ ಅಂಶಗಳಲ್ಲೂ ಇದು ನಮ್ಮನ್ನು ಮಾರ್ಗದರ್ಶನ ಮಾಡುತ್ತದೆ. ಪ್ರೇಕ್ಷಕರೇ, ಒಂದು ಶಿಶು ಜನಿಸಿದಾಗ ಏಕೆ ಅಳುತ್ತದೆ? ಇದು ಎಲ್ಲರೂ ತಿಳಿಯಲು ಬಯಸುವ ಒಂದು ಪ್ರಶ್ನೆ ಮತ್ತು ಅದರ ಕಾರಣವೇನು? ಈ ವಿಡಿಯೋದಿಂದ ನೀವು ಇವೆಲ್ಲವನ್ನೂ ಅರ್ಥಮಾಡಿಕೊಳ್ಳುವಿರಿ. ಪ್ರೇಕ್ಷಕರೇ, ಒಂದು ಶಿಶು ಜನಿಸಿದಾಗ ಅಳದಿದ್ದರೆ ಅದು ನಿಮಗೆ ಕೆಟ್ಟ ಸುದ್ದಿಯಾಗಿದೆ, ಏಕೆಂದರೆ ಅದು ಸತ್ತಿರಬಹುದು. ಆದರೆ ಶಿಶು ಜನಿಸಿದಾಗ ಅಳುತ್ತಿದ್ದರೆ ಅದು ಸಂತೋಷದ ಸುದ್ದಿಯಾಗಿದೆ, ಏಕೆಂದರೆ ಅದು ಜೀವಂತವಾಗಿದೆ. ಶಿಶುವಿನ ಶ್ವಾಸಕೋಶದಲ್ಲಿ ಅಮ್ನಿಯೋಟಿಕ್ ದ್ರವ ತುಂಬಿರುತ್ತದೆ. ಇದು ತಾಯಿಯ ಗರ್ಭಾಶಯದಲ್ಲಿ ಶಿಶುವನ್ನು ಸುರಕ್ಷಿತವಾಗಿಡುವ ದ್ರವವಾಗಿದೆ. ಆದರೆ ಇದು ಶ್ವಾಸಕೋಶದಲ್ಲಿ ಆಮ್ಲಜನಕದ ವಿನಿಮಯಕ್ಕೆ ಅಡ್ಡಿಯಾಗುತ್ತದೆ. ಆದ್ದರಿಂದ ಈ ದ್ರವವನ್ನು ಶ್ವಾಸಕೋಶದಿಂದ ತೆಗೆದುಹಾಕಲು ಶಿಶು ಜೋರಾಗಿ ಅಳಬೇಕಾಗುತ್ತದೆ. ಶಿಶುವಿನ ಅಳುವಿನಿಂದಾಗಿ ಅಮ್ನಿಯೋಟಿಕ್ ದ್ರವವು ಶ್ವಾಸಕೋಶದಿಂದ ಹೊರಹಾಕಲ್ಪಟ್ಟು ಶಿಶುವಿಗೆ ಉಸಿರಾಡಲು ಸಾಮರ್ಥ್ಯ ಬರುತ್ತದೆ. ಆದರೆ ಶಿಶು ಅಳದಿದ್ದರೆ ಈ ದ್ರವವು ಶ್ವಾಸಕೋಶದಲ್ಲಿ ಉಳಿದುಕೊಂಡು ಆಮ್ಲಜನಕ ಸಿಗದ ಕಾರಣ ಮರಣವು ಸಂಭವಿಸಬಹುದು. ಪ್ರೇಕ್ಷಕರೇ, ಇಸ್ಲಾಂ ಇದರ ಬಗ್ಗೆ ಏನು ಹೇಳುತ್ತದೆ ಎಂದು ತಿಳಿಯೋಣ. ಹಜ್ರತ್ ಅಬೂ ಹುರೈರಾ ರದಿಯಲ್ಲಾಹು ಅನ್ಹು ಅವರಿಂದ ಉಲ್ಲೇಖಿತವಾದ ಒಂದು ಹದೀಸ್ನಲ್ಲಿ ನಾನು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವುದನ್ನು ಕೇಳಿದೆ. ಆದಮ್ ಅಲೈಹಿಸ್ಸಲಾಂ ಅವರ ಪ್ರತಿಯೊಂದು ಸಂತತಿಯು ಜನನದ ಸಮಯದಲ್ಲಿ ಶೈತಾನನಿಂದ ಸ್ಪರ್ಶಿಸಲ್ಪಡುತ್ತದೆ. ಶೈತಾನನ ಸ್ಪರ್ಶದಿಂದ ಶಿಶು ಜೋರಾಗಿ ಅಳುತ್ತದೆ. ಹಜ್ರತ್ ಮರಿಯಂ ಅಲೈಹಸ್ಸಲಾಂ ಮತ್ತು ಅವರ ಮಗ ಹಜ್ರತ್ ಈಸಾ ಅಲೈಹಿಸ್ಸಲಾಂ ಹೊರತು. ಆಗ ಹಜ್ರತ್ ಅಬೂ ಹುರೈರಾ ರದಿಯಲ್ಲಾಹು ಅನ್ಹು ವಿವರಿಸುತ್ತಾರೆ, ಇದಕ್ಕೆ ಕಾರಣ ಮರಿಯಂ ಅಲೈಹಸ್ಸಲಾಂ ಅವರ ತಾಯಿಯ ಪ್ರಾರ್ಥನೆ. ಸೂರತ್ ಆಲೆ ಇಮ್ರಾನ್ನ ಮೂವತ್ತಾರನೇ ಆಯತ್ನಲ್ಲಿ ಇದು ಹೀಗೆ ಹೇಳಲಾಗಿದೆ: ಅಲ್ಲಾಹನೇ, ನಾನು ಮರಿಯಂ ಮತ್ತು ಅವರ ಸಂತತಿಯನ್ನು ಶೈತಾನನ ಶಾಪದಿಂದ ನಿನ್ನ ರಕ್ಷಣೆಗೆ ಒಪ್ಪಿಸುತ್ತೇನೆ. ಆದ್ದರಿಂದ ಪ್ರೇಕ್ಷಕರೇ, ಶಿಶು ಜನಿಸಿದ ತಕ್ಷಣ ಅವನ ಕಿವಿಯಲ್ಲಿ ಅಜಾನ್ ಓದಬೇಕು. ಹಜ್ರತ್ ಹಸನ್ ಬಿನ್ ಅಲಿ ರದಿಯಲ್ಲಾಹು ಅನ್ಹು ಹೇಳುತ್ತಾರೆ, ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಯಾವ ಮನೆಯಲ್ಲಿ ಶಿಶು ಜನಿಸುತ್ತದೆಯೋ ಅವನು ಶಿಶುವಿನ ಬಲಗೆ ಕಿವಿಯಲ್ಲಿ ಅಜಾನ್ ಮತ್ತು ಎಡಗೆ ಕಿವಿಯಲ್ಲಿ ಇಕಾಮತ್ ಓದಬೇಕು.
ಪ್ರೇಕ್ಷಕರೇ, ವಿದ್ವಾಂಸರು ಇದರ ಬಗ್ಗೆ ಹೇಳಿದ ಹಿಕ್ಮತ್ಗಳು ಇವು. ಅಜಾನ್ನ ಪದಗಳು ಶೈತಾನನನ್ನು ಓಡಿಸುತ್ತವೆ. ಆದ್ದರಿಂದ ಶಿಶು ಶೈತಾನನ ಕೆಡುಕಿನಿಂದ ಸುರಕ್ಷಿತವಾಗಿರುತ್ತದೆ. ಜೊತೆಗೆ ಶಿಶುಲೋಕಕ್ಕೆ ಬಂದಾಗ ಮೊದಲು ಸಿಗಬೇಕಾದ ಆಹ್ವಾನವು ತೌಹೀದ್, ಏಕದೇವತಾವಾದ, ರಿಸಾಲತ್, ಪೈಗಂಬರತ್ವ ಮತ್ತು ನಮಾಜ್ನ ಆಹ್ವಾನವಾಗಿರಬೇಕು ಎಂದು ಹೇಳಲಾಗುತ್ತದೆ. ಅಲ್ಲಾಹು ತಆಲಾ ನಮ್ಮೆಲ್ಲರಿಗೂ ಇಸ್ಲಾಂ ಅರ್ಥ ಮಾಡಿಕೊಳ್ಳಲು, ಕಲಿಯಲು ಮತ್ತು ಅದರಂತೆ ಕಾರ್ಯನಿರ್ವಹಿಸಲು ಸಾಮರ್ಥ್ಯವನ್ನು ನೀಡಲಿ. ಆಮೀನ್.